ಬರ್ತಾರೆ ಹುಡುಕ್ಯಂತ. ಈರಪ್ಪ ಅವರೇ.
ಈ ಈ ಒಂದು ಉಚಿತ ಆರೋಗ್ಯ ತಪಾಸಣೆ ಸುಮಾರು ಐದರಿಂದ ಆರು ವರ್ಷ ಸತತವಾಗಿ ಈ ಎನ್ ಎಸ್ ಎಸ್ ಕಾರ್ಯಕ್ರಮದಲ್ಲಿ ನಾವು ನಡೆಸ್ಕೊಂಡು ಬರ್ತಾ ಇದ್ದೀವಿ. ಸೊ ಹಂಗಾಗಿ ಹೋದ ವರ್ಷ ಇದರಲ್ಲಿತ್ತಲ್ಲ, ಇದು ಪಲ್ಲೆ ಪಲ್ಲವಗೆರೆ, ದ್ಯಾಮನಹಳ್ಳಿ, ಈ ಎಣ್ಣೆಗೆರೆ, ಸುಮಾರು ವರ್ಷಗಳಿಂದ ಒಂದೊಂದು ಹಳ್ಳಿನಲ್ಲಿ ಮಾಡ್ಕೊಂಡು ಬರ್ತಾ ಇದ್ವಿ. ಸೊ ಇದರಿಂದ ನಮಗೆ ಬಹಳ ಖುಷಿ ಇದೆ. ಸೊ ನಾವು ಈ ಒಂದು ಕಾರ್ಯಕ್ರಮಕ್ಕೆ ಜನಗಳಿಗೆ ಸ್ವಲ್ಪ ಉಚಿತ ಸಲಹೆ, ಆರೋಗ್ಯ ಸಲಹೆ ಹಾಗೂ ಅವರಿಗೆ ತಪಾಸಣೆ ಹಾಗೂ ಅವರಿಗೆ ಸ್ವಲ್ಪ ಏನೋ ಸಮಸ್ಯೆಗಳಿದ್ರೆ ಸ್ವಲ್ಪ ಉಚಿತವಾಗಿ ಔಷಧಿ ವಿತರಣೆ ಮಾಡ್ತಾ ಇದ್ದೀವಿ. ಸೊ ಇದಕ್ಕೆಲ್ಲ ನಮ್ಮ ಎನ್ ಎಸ್ ಎಸ್ ಅಧಿಕಾರಿ ಮುರುಗೇಶ್ ಅವರು ಒಂದು ನಮ್ಗೆ ಅವಕಾಶ ಹೋದ್ರೂ ನೀವು ಈ ಆಧಾರ್ ಕಾರ್ಡು ಆಮೇಲೆ ಈ ಒಂದು ಭೀಮಾ ಕಾರ್ಡ್ನ ನೀವು ಮರೀದಂಗೆ, ಇದು ಭೀಮಾ ಅಲ್ಲ, ಆ ಆಯುಷ್ಮಾನ್ ಕಾರ್ಡು ಇದ್ರೆ, ಇಲ್ಲಾಂದ್ರೆ Aadhaar card, B P L card ಇವೆರಡು ನಮ್ಮ ಜಿಲ್ಲಾ ಆಸ್ಪತ್ರೆಗೆ ಕರ್ ತಾಂಬಂದ್ರೆ ನಿಮ್ಗೆ ಉಚಿತವಾಗಿ ಎಲ್ಲ ಥರ ಫೆಸಿಲಿಟಿ ಮಾಡಿದ್ವಿ. ಜಿಲ್ಲಾಸ್ಪತ್ರೆಯಲ್ಲಿ ಇದೆ. ನಿಮ್ಗೆ ಏನಾದರೂ ತುಂಬ ಹೈಯರ್ ಇವೆಲ್ಲ heart problem, heart heart attack ಆದಾಗೆಲ್ಲ ನಿಮಗಿದು ಈ ಏನು ಸ್ಕೀಮ್ ಇದೆಯಲ್ಲ ಆಯುಷ್ಮಾನ್ ಭಾರತ್, ನಿಮಗೆ ಒಂಥರ ಸಂಜೀವಿನಿ ಇದ್ದಂಗೆ, ನಿಮ್ಮ ಜೀವನ ಉಳಿಸ್ಕೋಬೋದು. ಇಲ್ಲಾಂದ್ರೆ ಲಕ್ಷಾಂತರ ರೂಪಾಯಿ ಕೊಡೋಕೆ ನಿಮ್ಗೆ ಶಕ್ತಿ ಇರಲ್ಲ, ಜೀವ ಹೋಗ್ಬಿಡುತ್ತೆ. ಒಂದು ಆಯುಷ್ಮಾನ್ ಕಾರ್ಡ್, ಇದು B P L card, ration card ಇದ್ರೆ ನೀವೆಲ್ಲ ಹೋದ್ರೆ ಇಮಿಡಿಯೇಟ್ ಆಗಿ ಅದು ಫ್ರೀಯಾಗಿ ನಿಮಗೆ ಟ್ರೀಟ್ಮೆಂಟ್ ಸಿಗುತ್ತೆ. ಕ್ಯಾನ್ಸರ್ ಆಗಲಿ, ಏನೋ ಉಸಿರಾಟ ಸಮಸ್ಯೆ ಆಗಲಿ, ಮೆದುಳಿನ ಸಮಸ್ಯೆಗಳಾದರೆ ನೀವೆಲ್ಲೇ ಎಂಥ ಆಸ್ಪತ್ರೆಗೆ ಹೋದ್ರೂ ನಿಮಗೆ ಅದು ಐದು ಲಕ್ಷದವರೆಗೂ ನಿಮಗೆ ಉಚಿತವಾಗಿ ಸಿ- ಸಿ- ಸಿಗುತ್ತೆ. ಇದನ್ನ ಇಟ್ಕೊಳ್ಳಿ. ಆಮೇಲೆ ಯಶಸ್ವಿನಿ ಅಂತ ಇದೆ, ಅದನ್ನು ಅಷ್ಟೇ ನೀವು ತಿಂಗಳಿಗೆ ಐನೂರು, ವರ್ಷಕ್ಕೆ ಐನೂರು ರೂಪಾಯಿನ ಕಟ್ಟಿದ್ರೆ ಸಹಕಾರ ಬ್ಯಾಂಕ್ಗಳಲ್ಲಿ ನಿಮಗೆ ಐದು ಲಕ್ಷದವರೆಗೂ ಅದು ಇದೆ ಚಿಕಿತ್ಸೆ ಇರುತ್ತೆ. ನೀವು ಯಾವುದಾದ್ರೂ ಪ್ರಥಮ ಹಂತ, ದ್ವಿತೀಯ ಹಂತ ಕಾ ಚಿಕಿತ್ಸೆಗಳನ್ನ ನೀವು ಈ ಯಶಸ್ವಿನಿ ಕಾರ್ಡಲ್ಲಿ ನೀವು ಮಾಡ್ಬೋದು, ತಗೋಬೋದು. ಪ್ರತಿ ಪ- ಆ, ಸ ಡಿಸೆಂಬರಲ್ಲಿ ಈ ಈ ಒಂದು ನೋಂದಣಿ ಇರುತ್ತೆ. ಪ್ರತಿ ವರ್ಷ ನೀವು ಐನೂರು ರೂಪಾಯಿ ಎಲ್ಲೋ ಖರ್ಚು ಮಾಡ್ತೀರಾ, ಏ ನಾನೇ ಕಟ್ಟೋಣ ಐನೂರು ರೂಪಾಯಿ, ಐನೂರು ರೂಪಾಯಿ ಕಟ್ಟಿದ್ರೆ ನಾವು ಏನೋ ಉಳಿತತೆ ಐನೂರು ರೂಪಾಯಿ, ಆ ಥರ ಚಿಂತೆ ಮಾಡಬೇಡಿ. ಆರೋಗ್ಯಕ್ಕೆ ನೀವು ಎಷ್ಟು ಖರ್ಚು ಮಾಡಿದ್ರು ಸಾಲದು. ಐನೂರು ರೂಪಾಯಿ ಕಟ್ಟಿ ನೀವು ಒಂದು ಯಶಸ್ವಿನಿ ಕಾರ್ಡ್ ಮೆಂಬರ್ ಆಗ್ರಿ. ಆಮೇಲೆ ಮಂಜುನಾಥ ಸಂಘದ್ದು ಅಲ್ಲಿನೂ ನೂರು ಇನ್ನೂರು ರೂಪಾಯಿ ಕಟ್ಟಿದ್ರೆ ನಿಮಗೆ ಮಂಜುನಾಥ ಸಂಘದಲ್ಲಿ ಒಂದು ಇಪ್ಪತ್ತು ಸಾವಿರದವರೆಗೂ ನಿಮಗೆ ಚಿಕಿತ್ಸೆ ಇರುತ್ತೆ. ಯಾವ್ದನ್ನ ಜ್ವರ, ಶೀತ ಆ ಥರದ ಸಣ್ಣ ಪುಟ್ಟ ಕಾಯಿಲೆಗಳಿಗೆ ಒಂದು ರಕ್ತ ಪರೀಕ್ಷೆ, ಅಡ್ಮಿಷನ್ ಬೇಕಂದ್ರೆ ಐದಾರು ಸಾವಿರ ಖರ್ಚು ಬರುತ್ತೆ. ಹಾಗಾಗಿ ಇವನ್ನೆಲ್ಲ ನೀವು ಆರೋಗ್ಯ ನೀವು ತಿಳ್ಕೊಬೇಕು. ಬರ್ತಾರೆ, ಆಸ್ಪತ್ರೆಗೆ ಬರ್ತಾರೆ, ಅಲ್ಲಿ ಏನಾದರೂ ಆಪ್ರೇಷನ್ ಇರುತ್ತೆ, ಒಂದು ಐವತ್ತರವತ್ತು ಸಾವಿರ ಅಂದ ತಕ್ಷಣ ನಿಮಗೆ ಅವಾಗ ಈ ಒಂದು ವಿಮೆ ಇನ್ಶೂರೆನ್ಸು ನಿಮ್ಗೆ ಅವಾಗ ಅರಿವಾಗುತ್ತೆ. ಅದಕ್ಕೆ ಮುಂಚೆನೇ ನಾವು ಮುಂಚೆನೇ ಮಾಡಿಸಿಟ್ಕೊಂಡ್ರೆ ನಿಮಗೆಲ್ಲ ಆ ಥರ ಅನುಕೂಲ ನಿಮ್ಗೆ ಆಗುತ್ತೆ. ಹಾಗೆ ಇಷ್ಟು ಹೇಳ್ತಾ ನಾನು ನಿಮ್ಗೆಲ್ಲರಿಗೂ ಇವಾಗ ಒಂದು ಸಮಾಧಾನವಾಗಿ, ಸ್ವಲ್ಪ ತಡವಾಗಿ ಶುರುವಾಗಿದೆ ಆರೋಗ್ಯ ತಪಾಸಣೆ. ನಿಮ್ಗೆ ಎಷ್ಟೇ ಜನ ಬಂದ್ರೂ ನಮ್ಮ ಡಾಕ್ಟ್ರುಗಳು ಇರ್ತಾರೆ, ನೋಡ್ತಾರೆ, ಸಮಾಧಾನವಾಗಿ ಟ್ರೀಟ್ಮೆಂಟ್ ತಗೊಳ್ಳಿ. ಏನೇ ಸಮಸ್ಯೆ ಇದ್ದರೆ ಅವರು ಜಿಲ್ಲಾಸ್ಪತ್ರೆಗೆ ಹೇಳ್ತಾರೆ, ಅಲ್ಲಿ ಬಂದು ರೂಮ್ ನಂಬರ್ ಹನ್ನೊಂದರಲ್ಲಿ ಬಂದು ತೋರಿಸ್ಕೊಳ್ಳಿ. ಎಲ್ಲ ಥರ ಉಚಿತವಾಗಿ ನಾವು ಸೇವೆ ಸ ಕೊಡಲು ಸಿದ್ಧ ಇದ್ದೀವಿ.